ಭವಿಷ್ಯ ರೂಪಿಸುತ್ತಿದ್ದ ಅಕ್ಷರ ಬ್ರಹ್ಮ ತಮ್ಮ ಸುದೀರ್ಘ ಮೂವತ್ತೈದಕ್ಕೂ ಅಧಿಕ ವರ್ಷಗಳ ಸೇವೆಯಲ್ಲಿ ಸಾವಿರಾರು ವಿದ್ಯಾರ್ಥಿಗಳ ಬದುಕಿನ ಭವಿಷ್ಯ ಕಟ್ಟಿದ್ದಾರೆ. ಈ ನಾಡಿಗೆ ತಮ್ಮದೇ ಆದ ಕೊಡುಗೆ ನೀಡಿದ್ದಾರೆ. ಇಂತಹ ಗುರುವಿಗೆ ಇಂದು ವೃತ್ತಿ ಬದುಕಿಗೆ ಪೂರ್ಣ ವಿರಾಮ ಇಡುವ ವೇಳೆ.
ಆತ್ಮವಿಶ್ವಾಸ ಮುಖ್ಯ. ಆತ್ಮವಿಶ್ವಾಸ ಇರಬೇಕು ಮನುಷ್ಯನಿಗೆ ಅಂತಕ್ಕಂತಹ ಮಾತನ್ನ ಹೇಳಿರ್ತಕ್ಕಂತಹ ನಮ್ಮ ಸ್ವಾಮೀಜಿ ಅವರಿಗೆ. ಹಾಗೂ ಶಿಕ್ಷಕ ವೃತ್ತಿ ಬಹಳಷ್ಟು ಒಂದು ಪ್ರಮುಖವಾದದ್ದು. ಆ ವೃತ್ತಿಯನ್ನ ಅರ್ಥಪೂರ್ಣವಾಗಿ ನಿರ್ವಹಿಸಬೇಕಂತಕ್ಕಂತಹ ಒಂದು ಕಿವಿ ಮಾತುಗಳನ್ನ ಹಾಡಿರ್ತಕ್ಕಂತಹ ನಮ್ಮ ಪರಮಪೂಜ್ಯ ಶ್ರೀಗಳಾಗಿರ್ತಕ್ಕಂತಹ ಪುರುಷೋತ್ತಮಾನಂದಪುರಿ ಮಹಾಸ್ವಾಮೀಜಿಯವರಿಗೆ ಮತ್ತೊಮ್ಮೆ ಏಕಂ ಜ್ಯೋತಿ ಪರಬ್ರಹ್ಮ ಏಕಂ ಜ್ಯೋತಿ ಪರಾಯಣಂ ಏತೇನ ಹ್ರಿಯತೆ ಪಾಪಂ.
ಕನ್ನಡಿಗರು ದಯಮಾಡಿ ಈ ಸಮಾರಂಭವನ್ನು ಮುಂದುವರಿಸಬೇಕು.
ಹೌದು ವೀಕ್ಷಕರೇ, HOSADURGA ನಗರದ ಸರ್ಕಾರಿ ಶಿಕ್ಷಕರ ತರಬೇತಿ ಸಂಸ್ಥೆಯಲ್ಲಿ ಪ್ರಾಶಿಕ್ಷಕರಾಗಿ ಸೇವೆ ಸಲ್ಲಿಸಿ ವಯೋನಿವೃತ್ತರಾದ ಆರ್.ಲಕ್ಷ್ಮಯ್ಯ ಅವರಿಗೆ ಸಿದ್ದರಾಮೇಶ್ವರ ಸಮುದಾಯ ಭವನದಲ್ಲಿ ಬೀಳ್ಕೊಡುಗೆ ಕಾರ್ಯಕ್ರಮವನ್ನ ಆಯೋಜಿಸಲಾಗಿತ್ತು. ಇನ್ನು ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ ಭಗೀರಥ ಗುರುಪೀಠದ ಶ್ರೀ ಪುರುಷೋತ್ತಮಾನಂದಪುರಿ ಶ್ರೀಗಳು ಮಾತನಾಡಿದ್ದು, ಆತ್ಮವಿಶ್ವಾಸ ಹಾಗೂ ನಂಬಿಕೆ ಇದ್ದಲ್ಲಿ ಮಾತ್ರ ಏನನ್ನ ಬೇಕಾದರೂ ಸಾಧನೆ ಮಾಡಬಹುದು. ಇಂತಹ ಗುಣವನ್ನ ಆರ್.ಲಕ್ಷ್ಮಯ್ಯ ಅವರಲ್ಲಿ ನಾವು ಕಂಡಿದ್ದು, ಇಂತಹ ಶ್ರೇಷ್ಠ ಗುಣ ನಿವೃತ್ತಿಯ ನಂತರವೂ ಅವರಲ್ಲಿದ್ದು ಸಮಾಜಮುಖಿ ಸೇವೆ ಹೆಚ್ಚಾಗಲೆಂದು ಆಶೀರ್ವಾದವನ್ನ ಮಾಡಿದ್ದಾರೆ.
ಲಕ್ಷ್ಮಯ್ಯನವರು ಶಿಕ್ಷಕ ವೃತ್ತಿಯನ್ನ ಆಧರಿಸಿ ಅವರು ಶಿಕ್ಷಕ ತರಬೇತಿ ಕೇಂದ್ರದಲ್ಲಿ ಸಾಕಷ್ಟು ಸುದೀರ್ಘ ಸೇವೆಯನ್ನು ಸಲ್ಲಿಸಿದರು. ಅವರಿಂದ ಸಾವಿರಾರು ವಿದ್ಯಾರ್ಥಿಗಳು ವಿದ್ಯೆಯನ್ನ ಕಲಿತು ಸಾಕಷ್ಟು ಜನ ವೃತ್ತಿಗಳನ್ನು ಅವಲಂಬಿಸಿಕೊಂಡು ಅವರು ಸಹ ಸಾಧನೆಯನ್ನು ಮಾಡಿದವರಿದ್ದಾರೆ. ಅಂಥವರಿಗೆ ಸ್ಫೂರ್ತಿಯಾಗಿ ನಿಂತವರು ಲಕ್ಷ್ಮಯ್ಯ.
ಅವರು ಯಾವಾಗಲೂ ಸಹ ಏನಾದರೂ ಸಮಾಜಕ್ಕೆ ನನ್ನದೇ ಆದಂತಹ ಸೇವೆಯನ್ನು ಮಾಡಬೇಕು, ಹಾಗೆ ಕಷ್ಟದಲ್ಲಿದ್ದವರ ಜನಗಳಿಗೆ ಸಹಾಯ ಮಾಡಬೇಕು ಅಂತೇಳಿ ಹಂಬಲಿಸುವಂತವರು. ಆತ್ಮವಿಶ್ವಾಸವನ್ನ ಇಟ್ಕೊಂಡವನು ಏನ್ ಬೇಕಾದ್ರೂ ಸಾಧ್ಯ ಮಾಡ್ಲಿಕ್ಕೆ ಸಾಧ್ಯ ಇದೆ. ಆತ್ಮವಿಶ್ವಾಸ ಬಹಳಷ್ಟು ಮುಖ್ಯ. ಭಗವಂತ ಕೊಟ್ಟಿರುವಂತಹ ಅತ್ಯಂತ ಶ್ರೇಷ್ಠವಾದ ಪವಿತ್ರವಾದ ಮಾನವನ ಜನ್ಮದಲ್ಲಿ ಬಂದ ಮೇಲೆ ನಾವೆಲ್ಲರೂ ಸಹ ವಿವೇಕಿಗಳಾಗಿ ಜೀವಿಸಬೇಕು, ಹಾಗೆ ಪರೋಪಕಾರವನ್ನು ಮಾಡ್ತಾ ಬದುಕಬೇಕು. ಬೇರೆಯವರಿಗೆ ಸಹಾಯ ಸಹಕಾರವನ್ನು ಮಾಡಿ ಪರೋಪಕಾರದಿಂದ ಜೀವಿಸಿದಾಗ ನಮ್ಗೆಲ್ಲೋ ಒಂದು ರೀತಿಯಾಗಿ ಆ ಒಂದು ಭಗವಂತನ ಕೃಪೆ ಆಗತ್ತೆ ಅನ್ನುವಂಥ ಭಾವನೆ. ಆ ದೃಷ್ಟಿಯಿಂದ ಶಿಕ್ಷಕ ವೃತ್ತಿ ಅಂತ ಹೇಳಿದ್ರೆ ಪವಿತ್ರವಾದ ವೃತ್ತಿ. ಗುರುವಿನ ಸ್ಥಾನದಲ್ಲಿಟ್ಕೊಂಡು ಶಿಷ್ಯರನ್ನ ಉದ್ಧಾರ ಮಾಡುವಂತಹ ಪವಿತ್ರವಾದ ವೃತ್ತಿ. ಅಂತ ವೃತ್ತಿಯನ್ನ ಅವಲಂಬಿಸುವಂತ ಅನೇಕ ಜನ ಇಲ್ಲಿದ್ದೀರಿ. ನೀವೆಲ್ಲರೂ ಸಹ ನಿಮ್ಮ ಕ್ಷೇತ್ರವನ್ನ ಪ್ರೀತಿಸ್ರಿ. ಆ ಕ್ಷೇತ್ರದಲ್ಲಿ ಇದ್ಕೊಂಡು ಇಂತಹ ಒಂದು ಒಳ್ಳೆಯ ವೃತ್ತಿ ನಮಗೆ ಸಿಕ್ಕಿದೆ, ಇಂಥ ಪವಿತ್ರವಾದ ವೃತ್ತಿಯಲ್ಲಿ ಇದ್ಕೊಂಡು ನಾನು ಉತ್ತಮವಾದಂತಹ ವಿದ್ಯಾರ್ಥಿಯನ್ನ, ಉತ್ತಮವಾದಂತಹ ವ್ಯಕ್ತಿಯನ್ನ ನಿರ್ಮಾಣ ಮಾಡ್ತೇನೆ ಅಂತ ನೀವೆಲ್ಲ ಪ್ರತಿಜ್ಞೆಯನ್ನ ಮಾಡಿ ನೀವು ಆ ರೀತಿಯಾಗಿ ಸಾಧಿಸಬೇಕು.
ಬಳಿಕ ಹೈಕೋರ್ಟ್ ನಿವೃತ್ತ ನ್ಯಾಯಾಧೀಶರಾದ ಎಚ್ ಬಿಲ್ಲಪ್ಪ ಮಾತನಾಡಿದ್ದು, ಶಿಕ್ಷಕರ ಕೆಲಸ ಅತ್ಯಂತ ಶ್ರೇಷ್ಠವಾದ ಕೆಲಸ. ಈ ಕೆಲಸದಲ್ಲಿ ಆರ್ ಲಕ್ಷ್ಮಯ್ಯ ಅವರ ಸೇವೆ ಜನಪ್ರಿಯ ಮತ್ತು ವಿಶೇಷವಾಗಿದ್ದು, ಈ ವೃತ್ತಿ ಬದುಕನ್ನ ಯುವ ಶಿಕ್ಷಕರು ಅಳವಡಿಸಿಕೊಳ್ಳುವ ಮೂಲಕ ಮಾದರಿ ಶಿಕ್ಷಕರಾಗಿ ಎಂದು ಸಲಹೆಯನ್ನ ನೀಡಿದ್ದಾರೆ.
ನಮ್ಮ ಜೀವನದ ಸಮಸ್ಯೆಗಳನ್ನ ಸವಾಲನ್ನಾಗಿ ಸ್ವೀಕರಿಸಬೇಕು. ಈ ಮೌಲ್ಯವನ್ನ, ಈ ಗುಣವನ್ನ ನಾನು ನಮ್ಮ ಆತ್ಮೀಯ ಲಕ್ಷ್ಮಿಯವರಲ್ಲಿ ಕಂಡಿದ್ದೀನಿ. ನಾನು ಅದಕ್ಕೆ ಈ ಎರಡು ಅತ್ಯಂತ ಶ್ರೇಷ್ಠವಾದ ಮೌಲ್ಯ. ಒಂದು ಜೀವನವನ್ನ ಎತ್ತರ ಮಟ್ಟಕ್ಕೆ ಕರೆದೊಯ್ಬೇಕಂದ್ರೆ ಅಷ್ಟು ಸುಲಭವಾದಲ್ಲ. ಅನೇಕ ಸವಾಲುಗಳನ್ನ ಜೀವನದಲ್ಲಿ ಎದುರಿಸಬೇಕಾಗುತ್ತೆ. ಈ ಸವಾಲಿನ ಜೀವನದಲ್ಲಿ ಇಂಥ ಅನೇಕ ವಿಷಯಗಳನ್ನ ಅವರು ಎದುರಿಸಿದ್ದಾರೆ, ಸಾರ್ಥಕ ಸೇವೆಯನ್ನ ಅವರು ಸಲ್ಲಿಸಿದ್ದಾರೆ. ನೀವು ಒಂದು ನಿರ್ದಿಷ್ಟವಾದ ಎಲ್ಲೆಯಿಂದ ಶಿಕ್ಷಕ ವೃತ್ತಿಯಿಂದ ಸಾರ್ವಜನಿಕ ಜೀವನದಲ್ಲಿ ಜಗತ್ತಿನಷ್ಟು ವಿಶಾಲ ಮುಂದೆ ನಿಮಗೆ ತೆರ್ಕಂದಿದೆ. ಅದರಿಂದ ನೀವು ಚಟುವಟಿಕೆಯಿಂದ ಇದ್ದೀರಿ. ನಿಮ್ಮ ಜೀವನದ ಕಾಲ ಶುಭವಾಗಲಿ, ಸುಖವಾಗಿರಲಿ ಅಂತ ಬಯಸ್ತಾ ಇನ್ನೂ ಎತ್ತರ ಎತ್ತರದ ಸ್ಥಾನಕ್ಕೆ ಹೋಗಿ ಸಮಾಜ ಸೇವೆಯನ್ನ ಮಾಡಿ, ಸೇವೆ ಒಂದೇ ಉಳಿತಕ್ಕಂಥದ್ದು, ಕೊಡೋಂಥದ್ದು ಇದೆಲ್ಲ ನಾವು ಅಂದ್ಕೊಳ್ಳೋ ಅಂಥದ್ದಷ್ಟೇ. ನಮ್ಮ ದೇಶದ ರಾಷ್ಟ್ರೀಯ ಆದರ್ಶಗಳು ಅಂದ್ರೆ ನ್ಯಾಷನಲ್ ಐಡಿಯಲ್ಸ್ ಆಫ್ ಇಂಡಿಯಾ ಎರಡೇ ಇರೋದು, ಅಂದ್ರೆ ತ್ಯಾಗ ಮತ್ತು ಸೇವೆ, ಇವು ನಮ್ಮ ರಾಷ್ಟ್ರದ ಆದರ್ಶಗಳು. ಇದನ್ನು ನಾವು ಫಾಲೋ ಮಾಡಬೇಕು. ಆ ಒಂದು ಗುಣವನ್ನ ನಮ್ಮ ಲಕ್ಷ್ಮಯ್ಯ ಅವರಿಗೆ ದಯಪಾಲಿಸಲಿ ಭಗವಂತ.
ಅವರ ಸಂಸಾರ ಸುಖ ಜೀವನವನ್ನ ಮಾಡಲಿ, ಮುಂದಿನ ದಿನಗಳು ಸಮಾಜಕ್ಕೆ ಉಪಯೋಗ ಆಗಿರಲಿ ಅಂತ ಹೇಳಿ ನನಗೆ ಕೊಟ್ಟ ಅವಕಾಶಕ್ಕಾಗಿ ಗೌರವಪೂರ್ವಕವಾಗಿ ನಮಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ನಂತರ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆ ಕಾಂಗ್ರೆಸ್ ಅಭ್ಯರ್ಥಿ ಡಿಟಿ ಶ್ರೀನಿವಾಸ್ ಮಾತನಾಡಿದ್ದು, ಆರ್ ಲಕ್ಷ್ಮಯ್ಯ ಅವರು ರಾಜ್ಯ ಸರ್ಕಾರಿ ನೌಕರರ ಸಂಘದ ಸಹ ಕಾರ್ಯದರ್ಶಿಯಾಗಿ, ತಾಲೂಕು ಸಂಘದ ಸಹ ಕಾರ್ಯದರ್ಶಿಯಾಗಿ, ತಾಲೂಕು ಸಂಘದ ಅಧ್ಯಕ್ಷರಾಗಿ, ಕರ್ನಾಟಕ ರಾಜ್ಯ ವೃತ್ತಿ ಶಿಕ್ಷಕರ ಕ್ಷೇಮಾಭಿವೃದ್ಧಿ ಸಂಘದ ಹಿರಿಯ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಹೀಗೆ ವಿವಿಧ ಕ್ಷೇತ್ರಗಳ ಸೇವೆ ಅವಿಸ್ಮರಣೀಯವಾಗಿದ್ದು, ಇಂತಹ ಸಾಧನೆಗಳು ಮುಂದೆ ಸಾಗಲಿ ಎಂದು ಈ ವೇಳೆ ಶುಭವನ್ನ ಹಾರೈಸಿದ್ದಾರೆ.
ಏನು ನಿಮ್ಮ ಸುದೀರ್ಘ ಅರವತ್ತು ವರ್ಷಗಳ ಸೇವೆ ಸಾಕಷ್ಟು ವಿದ್ಯಾರ್ಥಿಗಳನ್ನ ಸಮಾಜಕ್ಕೆ ನಿಮ್ಮ ಕೊಡುಗೆ ಆಗಿರುತ್ತೆ. ಅದೇ ನಿಟ್ಟಿನಲ್ಲಿ ಸಾಕಷ್ಟು ಜನ ಉನ್ನತ ಹುದ್ದೆಗೇರಿರ್ತಾರೆ, ಉನ್ನತ ವ್ಯಾಸಂಗಕ್ಕೆ ಹೋಗಿರ್ತಾರೆ. ಎಲ್ಲೋ ಒಂದು ಕಡೆ ನೀವು ಸಿಕ್ಕಿದಾಗ ನಿಮಗೂ ಅವರ ಕ್ಲಾಸ್ ಆದಾಗ ಅಂತ ಸಂದರ್ಭದಲ್ಲಿ ಒಂದಷ್ಟು ನೆನಪುಗಳು ಬಂದು ಹೋಗ್ತವೆ. ಆದ್ರೆ ನಿವೃತ್ತಿ ನಂತರದ ಜೀವನ ನಾವುಗಳು ಹೇಗೆ ಹೇಗೆ ರೂಪಿಸ್ಕೊಂತೀವೋ ಹಾಗಿರುತ್ತೆ. ಹಾಗಾಗಿ ನೀವು ಹೇಗೆ ಅರವತ್ತು ವರ್ಷಗಳು ಲವಲವಿಕೆಯಿಂದ ಇದ್ರಿ, ಅದೇ ನಿಟ್ಟಿನಲ್ಲಿ ನಿಮ್ಮ ಪೂರ್ಣ ಜೀವನದ ಉದ್ದಕ್ಕೂ ನೀವು ಲವಲವಿಕೆಯಿಂದ ಇದ್ದು ನಿಮ್ಮ ಲಾಂಗ್ ಉದ್ದದ ಜೀವನ ಸುಖಮಯ ಸುಖಮಯವಾಗಿರಲಿ. ಆ ದೇವರ ಗುರುಗಳ ಆಶೀರ್ವಾದ ಸದಾ ನಿಮ್ಮೊಂದಿಗೆ ಇರುತ್ತೆ ಅಂತೇಳಿ ಹೇಳ್ತಾ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಿಮಗೆ ಶುಭವನ್ನು ಕೋರ್ತಾ ಒಳ್ಳೇದಾಗಲಿ. ಸದಾ ನಾವೆಲ್ಲ ನಿಮ್ಮ ಜೊತೆಯಲ್ಲಿ ಇರ್ತೇವೆ. ಯಾವುದೇ ಕಾಲಕ್ಕ ಕಾಲಕ್ಕೂ ಏನೇ ಇದ್ರೂ ಸಹ ನೇರಕ್ಕೆ ಈಗ ಹೇಗಿದೆಯೋ ಸಂಪರ್ಕ ಹಾಗೆ ಇರಲಿ. ನಾನು ನಿವೃತ್ತಿ ಆಗಿದ್ದೀನಿ, ನನಗೆ ಯಾವುದೂ ಹುದ್ದೆ ಇಲ್ಲ ಅಂತೇಳಿ ಸೈಲೆಂಟ್ ಆಗಿರೋದು ಬೇಡ. ಏನ್ ಕಂದ್ರಣ್ಣ? ಹಾಗಾಗಿ ಖಂಡಿತ ಮುಂದಿನ ಜೀವನ ಸುಖಕರವಾಗಿ ಸುಖವಾಗಿ ಇರುತ್ತೆ ಅಂತ ಹೇಳಿ ಆಶಿಸುತ್ತಾ ದೇವರು ಒಳ್ಳೇದು ಮಾಡಲಿ ಅಂತೇಳಿ ಹೇಳ್ತಾ.
ಶ್ರೀ ಈಗ ನಮ್ಮ
ಒಟ್ಟಾರೆ ತಮ್ಮ ಶಿಕ್ಷಕರ ವೃತ್ತಿಯನ್ನ ಮೂವತ್ತೈದು ವರ್ಷಗಳ ಕಾಲ ಶ್ರೇಷ್ಠವಾಗಿ ಸೇವೆ ಸಲ್ಲಿಸಿದ್ದು, ಶಿಕ್ಷಕರ ವೃತ್ತಿ ಬದುಕಿನಲ್ಲಿ ಸೇವೆ ಸಲ್ಲಿಸುವವರಿಗೆ ಮತ್ತು ಸಲ್ಲಿಸಬೇಕೆಂದು ಅಂದುಕೊಂಡವರಿಗೆ ಮಾದರಿಯಾಗಿದ್ದಾರೆ. ಅದಕ್ಕಾಗಿ ವಿವಿಧ ಸಂಘ ಸಂಸ್ಥೆಗಳು ಪೂಜ್ಯ ಶ್ರೀಗಳು ಎಂದು ಈ ವೇದಿಕೆ ಮೂಲಕ ಸನ್ಮಾನಿಸಿ ಗೌರವಿಸಿದ್ದಾರೆ.